Hello guys, welcome to K B channel. ಇನ್ನೊಂದು ವಿಷಯ ಏನಂದರೆ, ನಾನು ಖುಷಿ ಪಡುವಂಥ ವಿಷಯ, ಕೆಲವು ಕಂಟೆಂಟ್ ಕ್ರಿಯೇಟರ್ಸ್ ನೇರವಾಗಿ ನೋಡೋಕೆ ಕೊಟ್ಟಿದ್ದೀನಿ, ಫೋನಲ್ಲಿ ಅಲ್ದಲೇ. ನನಗೇನು ಅನ್ನಿಸ್ತಿದೆ ಅಂದರೆ, ನಾನು ಕೂಡ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತಿದೆ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒರಾಯನ್ ಮುಂದೆ ತಲುಪಿದ್ದೀವಿ, ನೋಡೋಣ ಅವ್ನು ಬರ್ತಾನ ಇಲ್ವೋ ಅಂತ. ಯಾರು ಸಿಕ್ಕಿದ್ದಾರೆ ನೋಡಿ, ಯಾರಿದ್ದಾರೆ ಅಂತ ನೋಡಿ ಇಲ್ಲಿ. Hi hi hi. So ಇವರು ಉದಯ ಟಿ ವಿಯಿಂದ ನೋಡಿ. ಇಲ್ಲಿ ಸೇರಿರುವಂಥ ಉದ್ದೇಶ ಏನಂದರೆ, ಯಾವುದೋ ಒಂದು ಗಲಭೆ ಇಲ್ದಲೇನೆ ಅವನ್ನ ಕರ್ಕೊಂಡೋಗಿ ಸಾರಿ ಕೇಳಿಸ್ಬೇಕು ಅನ್ನೋದು ಅಷ್ಟೇ ಉದ್ದೇಶ ಆಗಿರುವಂಥದ್ದು. ಸೊ ಎಕ್ಸ್ಟ್ರಾ ಏನೂ ಇಲ್ಲ. ಅಂದರೆ ನಾವು ಕನ್ನಡಿಗರು ಎಷ್ಟು ಅಂದರೆ ವಿಶಾಲ ಹೃದಯದವರು ಅಂತ ತೋರಿಸಿಕೊಟ್ಟಿರುವಂಥದ್ದು ಮತ್ತೆ. ಸೊ ಓರಿಯನ್ ಮಾಲಲ್ಲಿ ಪ್ರೀಮಿಯರ್ ಶೋ ಇತ್ತು. ಒಂದು ಸೋಮು ಸೌಂಡ್ ಇಂಜಿನಿಯರ್, ಹಾಗೆಯೇ ಮೆಹಬೂಬಾ. ಸೊ ಇದ್ರ ಅವರು ಕೂಡ ಅಲ್ಲಿ ಸಿಕ್ಕಿದ್ರು. ಹಾಗೇನೆ ಸರ್ ಹೇಳ್ತಿದ್ದಾರೆ, ಎಚ್ಚರಿಕೆ ಕೊಡ್ತಿದ್ದಾರೆ, ಲೈಕ್ ಹೇಗಿರಬೇಕು ನಿಮ್ಮ ಸಿನಾರಿಯೋ ಅನ್ನೋದು, ಯಾಕೆಂದರೆ ಆಲ್ರೆಡಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋದ್ರಿಂದ.
ನಿಂತ್ಕೊಂಡು ಕನ್ನಡಿಗರು ಕ್ಷಮೆ ಯಾಚನೆ ಮಾಡ್ಬೇಕಂತ ಅಷ್ಟೇ ಕೇಳಿದ್ದು.
ಇದರಿಂದ ನಾವು ನಮ್ಮ ಉದ್ದೇಶ ಏನು, ಜನ ಗುಂಪು ಸೇರೋದ್ರಿಂದ ಪಬ್ಲಿಕ್ ತೊಂದರೆ ಬರ್ತದೆ.
ಇಲ್ಲ, ನಮ್ಮಿಂದ ಯಾರು ಆರು ಹದಿನೈದಕ್ಕೆ ಎಲ್ಲರೂ ಹೊರಡ್ತಾರೆ.
ನೀವು ಗುಂಪಲ್ಲೇ ಇನ್ನೊಂದು ನೂರು ಜನ ಬಂದು ಸೇರ್ತಾರೆ.
ಇಲ್ಲ ಇಲ್ಲ, ಇಲ್ಲಿರೋ ಯಾರು ಒಬ್ರು ಧಿಕ್ಕಾರಕ್ಕೆ ಹೋಗಲ್ಲ ಸರ್, ಎಲ್ಲ ಕಾನೂನು ಪರ ನಿಂತ್ಕೊಂಡಿದೀವಿ.
ಸೊ ಈಗ ಪಬ್ಲಿಕ್ ನ್ಯೂಸೆನ್ಸ್ ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಡಿವೈಡ್ ಆಗಿ ನಿಂತಿದ್ದಾರೆ. ಲೈಕ್ ಎಲ್ಲರೂ ಪಾರ್ಟಿಗೆ ಎಲ್ಲರೂ ಡಿವೈಡ್ ಡಿವೈಡ್ ಆಗಿ ನಿಂತಿದ್ದಾರೆ, ಎಲ್ಲ ಕಡೆನೂ ಇದ್ದಾರೆ. ಅದು ವಿಷಯ ಏನಂದರೆ, ಈಗ ಡಿಸ್ಕಷನ್ ಮಾಡ್ತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗಿದೆ ಏನಂದರೆ, ಲೈಕ್ ಕನ್ನಡ ಕ್ರಿಯೇಟರ್ಸ್ಗಿಂತ, ಅಂದರೆ ಕನ್ನಡದಲ್ಲಿ ಏನು ಆ್ಯಕ್ಚುಲ್ ಆಗಿ ಕನ್ನಡ ಕ್ರಿಯೇಟರ್ಸ್ ಅಂತ ಏನಿದ್ದಾರೆ ಅವ್ರಿಗೆ ಸಿಗೋ ಸಪೋರ್ಟ್ಗಿಂತನೂ ಜಾಸ್ತಿ ಈ ಕನ್ನಡ ಮಾತಾಡಿದ್ದೀನಿ ಅಂತ ಅಂದ್ಕೊಂಡು ಅಚೀವ್ಮೆಂಟಲ್ಲಿ, ಅಂದರೆ ಒಂದು ಕನ್ನಡ ಮಾತಾಡಿದ್ದಾರೆ ಅನ್ನೋ ಒಂದು ಅಚೀವ್ಮೆಂಟಲ್ಲಿ ನಾವು ಕೊಡ್ತೀವಲ್ಲ, ನೀನು ಕನ್ನಡಿಗ ಅಲ್ಲ ಆದರೂ ಕನ್ನಡ ಮಾತಾಡಿದೀಯ ಅಂತೆಲ್ಲ ಫುಲ್ ಸಪೋರ್ಟ್ ಮಾಡ್ತಾರಲ್ಲ, ಆ ಥರ ಮಾಡಿ ಮಾಡಿನೇ ಈ ಅವಸ್ಥೆ ಬಂದಿರೋದು.
ಸಮಯ ಇದೆ, ಎಲ್ಲರೂ ಕೂಡ ತಮ್ಮ ತಮ್ಮ ವೈಯಕ್ತಿಕ ಕೆಲಸ ಬಿಟ್ಟು ಇಲ್ಲಿ ಬಂದಿರೋದು ಬಹಳ ಹೆಮ್ಮೆ ಅನ್ಸುತ್ತೆ. ಆತನ ವಿಚಾರದ ಕುರಿತು ಇನ್ನೂ ವಿಡಿಯೋ ಬರುತ್ತೆ. ಇದನ್ನ ನಾವು ಯಾವತ್ತೂ ಮರೆಯಲ್ಲ.
ಎಲ್ಲರಿಗೂ ವಂದನೆಯಪ್ಪ, ಎಲ್ಲ ಬಂದವ್ರಿಗೆಲ್ಲ ವಂದನೆಯಪ್ಪ. ಎಲ್ಲ ಕನ್ನಡಿಗರ ಒಗ್ಗಟ್ಟು ಬರೀ ಇದೊಂದೇ ವಿಷಯಕ್ಕಲ್ಲ, ಎಲ್ಲಾ ವಿಷಯದಲ್ಲೂ ಕನ್ನಡಿಗರ ಒಗ್ಗಟ್ಟಿರ್ಬೇಕು. ಕನ್ನಡಿಗರ ಒಗ್ಗಟ್ಟಿಗೆ ಇದು ಸಾಕ್ಷಿ ಆಗಿದೆ. ಇದು ಇದೇ ತರ
ಆಯ್ತು, ಎಲ್ಲ ಮುಗಿತಾ ಬಂತು. ಎಲ್ಲರೂ ಎಲ್ಲರದು ಆಯಿತು, ಅವ್ನು ಮಾತ್ರ ಬರಲಿಲ್ಲ.